ನಮಸ್ಕಾರ ಎಲ್ರಿಗೂ, welcome back to my channel. ಈಗಷ್ಟೇ ಬೆಳಗಿನ ಪೂಜೆ ಮುಗ್ದಿದೆ. ಆ್ಯಂಡ್ ತುಂಬ ದಿನಗಳಾಯಿತು ವ್ಲಾಗ್ ಮಾಡಿ. ಅದಕ್ಕೆ ರೀಸನ್ ಏನು ಅಂತ ನಾನು ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ನಿಮಗೆಲ್ಲ ಹೇಳ್ತೀನಿ. ಸೊ ಬ್ರೇಕ್ಫಾಸ್ಟಿಗೆ ಪೊಂಗಲ್. ಈ ಪೊಂಗಲ್ಗೆ ಯೂಶ್ವಲಿ ನಾನು ಮೆಣಸನ್ನು ಹಾಗೆ ಹಾಕಲ್ಲ, ಸ್ವಲ್ಪ ಕ್ರಷ್ ಮಾಡಿ ಹಾಕ್ತೀನಿ. ಆಮೇಲೆ ಇದಕ್ಕೆ ಕಾಯಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ತೀನಿ. ಇದಕ್ಕೆ ನಾರ್ಮಲ್ ಕಾಯಿ ಚಟ್ನಿ ಮಾಡಿದ್ದೀನಿ, ಚೆನ್ನಾಗಿರತ್ತೆ ಕಾಂಬಿನೇಷನ್. ಅದಾದಮೇಲೆ ತರಕಾರಿಗಳನ್ನ ತಂದಿದ್ದೆ. ಸೊ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಬಾಕ್ಸ್ಗಳಿಗೆ ಹಾಕಿಡಬೇಕು. ಸೊ ಕ್ಯಾರೆಟು, ಟೊಮ್ಯಾಟೊ, ಬೀನ್ಸ್ ಇರ್ಬೋದು ಅಥವಾ ಸೌತೆಕಾಯಿ ಇರ್ಬೋದು, ಇದೆಲ್ಲ ರೆಗ್ಯುಲರಾಗಿ ಬೇಕಾಗುವಂಥದ್ದೇ. ಕ್ಯಾರೆಟ್ ಎಲ್ಲ ಹಾಗೇನೂ ನಾವು ಕನ್ಸ್ಯೂಮ್ ಮಾಡ್ತೀವಿ, ಹಾಗಾಗಿ ತುಂಬ ಫ್ರೆಶ್ ಆಗೇ ಇತ್ತು ತರಕಾರಿಗಳೆಲ್ಲ. Throughout the week actually time ಸಿಗೋದಿಲ್ಲ. ಸೊ ವೀಕೆಂಡ್ಸ್ ಮಾತ್ರ ನಾನು ತರಕಾರಿಗಳಾಗಿರ್ಬೋದು, ಹೂವು ಆಗಿರ್ಬೋದು ಎಲ್ಲ ತೊಗೊಳೋದು. ಇದ್ರ ಜೊತೆ ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಮುಗ್ದೇ ಹೋಯಿತು. ಸೊ ಸ್ವಲ್ಪ ಮಾವಿನ ಹಣ್ಣು ಸಿಕ್ತು ಆ್ಯಕ್ಚುಲಿ. ನಾವು ಆದಷ್ಟು ಈ ಸೀಸ್ನಲ್ ಫ್ರೂಟ್ಸ್ನ ಜಾಸ್ತಿ ಕನ್ಸ್ಯೂಮ್ ಮಾಡಬೇಕು. ಸೊ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಹಣ್ಣುಗಳು ಅಥವಾ ತರಕಾರಿಗಳು ಸಿಗುತ್ತೋ ಆದಷ್ಟು ಅದನ್ನು ನಾವು ಹೆಚ್ಚಾಗಿ ಯೂಸ್ ಮಾಡಬೇಕು. ನೋಡಿ, ಹಾಗೆ ಡ್ರ್ಯಾಗನ್ ಫ್ರೂಟ್ ಕೂಡ ತುಂಬ ಫ್ರೆಶ್ ಆಗಿಯೇ ಇತ್ತು ಆ್ಯಕ್ಚುಲಿ. ಅವ್ರು ಆ್ಯಕ್ಚುಲಿ ಹೇಳ್ತಾರೆ ನಿನ್ನೆ ಅಷ್ಟೇ ಹಾರ್ವೆಸ್ಟ್ ಮಾಡಿರೋದು ಇದು ಅಂತ. ಸೊ ಹಾಗಾಗಿ ಡ್ರ್ಯಾಗನ್ ಫ್ರೂಟ್ ಕೂಡ ತೊಗೊಂಡ್ವಿ. ಇದೇ 1.5 kg ಬಂತು ನೋಡಿ. ತುಂಬ ಚೆನ್ನಾಗಿರತ್ತೆ ಇದು. ಆ್ಯಕ್ಚುಲಿ ಇದು ರೆಡ್ ಕಲರ್. ಡ್ರ್ಯಾಗನ್ ಫ್ರೂಟ್ನಲ್ಲಿ 2 ಕಲರೋ ಅಥವಾ 3 ಕಲರೋ ಬರುತ್ತೆ. ಇನ್ನೊಂದು ವೈಟ್ ವೆರೈಟಿ ಒಂದು ಬರುತ್ತೆ. ಇದು ರೆಡ್ ಆ್ಯಕ್ಚುಲಿ ಕಟ್ ಮಾಡಿದಾಗ ರೆಡ್ ಕಲರ್ ಇರುತ್ತೆ ಒಳಗಡೆ. ನೆಕ್ಸ್ಟು ಮಾವಿನ ಹಣ್ಣು ತೊಗೊಂಡಿದ್ವಿ. ಮಾವಿನ ಹಣ್ಣಲ್ಲಿ I think 2 ಇಲ್ಲ 3 ವೆರೈಟಿ ತೊಗೊಂಡಿದ್ದೀವಿ. ಒಂದು ನೀಲಮು, ಒಂದು ತೋತಾಪುರಿ, ಆಮೇಲೆ ಇನ್ನೊಂದು ವೆರೈಟಿ ಮಾವಿನ ಹಣ್ಣು ಹೆಸರು ಮರ್ತೋಗಿದ್ದೀನಿ. ಇಲ್ಲಿ ನೋಡಿ, ಇದೆರಡು ಬೇರೆ ಬೇರೆ ವೆರೈಟಿ ಮಾವಿನ ಹಣ್ಣು. ಸೊ ಆಲ್ಮೋಸ್ಟ್ ಕಂಪ್ಲೀಟಾಗಿ ಮುಗ್ದೋಗಿದೆ. ಮಾವಿನ ಹಣ್ಣು ಇದೆ, ಬಟ್ ಆ ಸೀಸನ್ ಆಲ್ಮೋಸ್ಟ್ ಮುಗಿತಾ ಬಂದಿದೆಯಲ್ಲ, ಸೊ ಕಡಿಮೆ ಆಗಿದೆ ಸಿಗೋದು. ಆ್ಯಂಡ್ ತೋತಾಪುರಿ ಮಾವಿನಕಾಯಿ ಅಂತೂ ನಾನು ಸಿಕ್ಕಾಪಟ್ಟೆ ಹುಡುಕ್ತಾ ಇದ್ದೆ, because ಇದಕ್ಕಿಂತ ಮುಂಚೆ ಒಂದು 2 ಸಲ ತೊಗೊಂಡಿದ್ದೆ. ಅದು ತೊಗೊಂಬಂದು ಒಂದು ದಿನಕ್ಕೆ 2 ದಿನಕ್ಕೆಲ್ಲ ಅದು ಕೂಡ ಹಣ್ಣಾಗಿಬಿಡ್ತಾಯಿತ್ತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಚೆನ್ನಾಗಿತ್ತು ಅಂತ ತೊಗೊಂಡಿದ್ದೀನಿ. ಸೊ ರೆಗ್ಯುಲರಾಗಿ ಮಾವಿನ ಹಣ್ಣು ಆ್ಯಕ್ಚುಲಿ ನಾನು ನೀರಲ್ಲಿ ಹಾಕಿ 1 ಅವರ್ ಹಾಗೆ ಬಿಟ್ಬಿಟ್ಟು ಆಮೇಲೆ ಅದನ್ನ ಇನ್ನೊಂದು ಸಲ ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡೋದು, ಆ ಥರ ಮಾಡೋದು ಒಳ್ಳೆಯದು ಅಂತ ಯಾರೋ ಹೇಳಿದರು ನನಗೆ. ಸೊ ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಸೊ ನಮಗೆ ಗೊತ್ತಿದೆ, ಎಲ್ಲ ತರಕಾರಿಗಳಿಗಾಗಲಿ ಹಣ್ಣುಗಳಿಗಾಗಲಿ ತುಂಬ ಕೆಮಿಕಲ್ ಫರ್ಟಿಲೈಸರ್ಸ್ ಎಲ್ಲ ಸ್ಪ್ರೇಸ್ ಎಲ್ಲ ಮಾಡಿರ್ತಾರೆ. ಸೊ ಆದಷ್ಟು ನೀಟಾಗಿ ತೊಳ್ಕೊಂಡು ನಾವು ಕನ್ಸ್ಯೂಮ್ ಮಾಡಬೇಕಾಗತ್ತೆ.
ಸೊ ಎಲ್ಲ ತರಕಾರಿ ಮತ್ತು ಹಣ್ಣುಗಳನ್ನ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಸಪ್ರೇಟ್ ಸಪ್ರೇಟ್ ಬಾಕ್ಸ್ನಲ್ಲಿ ನಾನು ಇಟ್ಕೊತೀನಿ ನೋಡಿ. ಈ ಥರ ಕೆಳಗಡೆ ಒಂದು ಟಿಶ್ಯೂ ಪೇಪರ್ ಹಾಕಿರ್ತೀನಿ. ಈ ಥರ ತರಕಾರಿಗಳನ್ನ ಇಟ್ಟು ಇದ್ರ ಮೇಲೆ ಇನ್ನೊಂದು ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಸೊ ಎಕ್ಸ್ಟ್ರಾ ನೀರು ಏನಾದ್ರು ಇದ್ದರೆ ಆ ಟಿಶ್ಯೂ ಪೇಪರ್ ಹೀರ್ಕೊಳತ್ತೆ, ತರಕಾರಿಗಳು ಕೂಡ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಆ್ಯಂಡ್ ಮೆಣಸಿನ್ಕಾಯಿ ಕೂಡ ನಾನು ತೊಟ್ಟನ್ನು ಬಿಡಿಸಿ ಸೇಮ್ ಇದೇ ಮೆಥಡ್ ಕೆಳಗಡೆ ಟಿಶ್ಯೂ ಪೇಪರ್ ಹಾಕಿದ್ದೀನಿ, ಈ ಥರ ಇಟ್ಟಿರ್ತೀನಿ. ಇದ್ರ ಮೇಲೆ ಇನ್ನೊಂದು ಚಿಕ್ಕ ಟಿಶ್ಯೂ ಪೇಪರ್ ಹಾಕಿ ಇದು ಕ್ಲೋಸ್ ಮಾಡ್ತೀನಿ. ಸೊ ಈ ಥರ ತೊಟ್ಟು ಬಿಡಿಸಿ ಈ ಥರ ಇಡೋದ್ರಿಂದ ಸ್ವಲ್ಪ ಜಾಸ್ತಿ ದಿನ ಇದು ಬರುತ್ತೆ, ಬೇಗ ಹಾಳಾಗಲ್ಲ. ಒಂದೊಂದೇ ಕವರ್ಗಳಲ್ಲಿ ಇಟ್ಟರೆ ಒಂದು ಫ್ರಿಜ್ ಕೂಡ ನೀಟಾಗಿ ಕಾಣಲ್ಲ, ಎರಡನೇದು ಯಾವ ಕವರಲ್ಲಿ ಏನಿದೆ ರೆಗ್ಯುಲರಾಗಿ ನಾವು ತೆಗೆದು ತೆಗೆದು ನೋಡಬೇಕಾಗತ್ತೆ. ಈ ಥರ ಆದಷ್ಟು ಸಪ್ರೇಟ್ ಮಾಡಿ ಇಟ್ಕೊಳೋದ್ರಿಂದ ನಮಗೆ ಯೂಸ್ಫುಲ್ ಆಗುತ್ತೆ. ಇದಾದಮೇಲೆ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ನೋಡಿ, ಇದು ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ಅಂತ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲೇ ಇದು ಇದೆ ಈ ಸನ್ನಿಧಿ. ಆ್ಯಂಡ್ ರಾಘವೇಂದ್ರ ಸ್ವಾಮಿಗಳಿದು ತುಂಬ ದಿನಗಳಾಗಿತ್ತು ಹೋಗಿ. ನೋಡಿ, ಆ್ಯಕ್ಚುಲಿ ನಾವು ಭಾನುವಾರ ಹೋಗಿದ್ದು. ಯೂಶ್ವಲಿ ಥರ್ಸ್ಡೇಸ್ ತುಂಬ ಜನ ಬರ್ತಾರೆ. ಆ್ಯಂಡ್ ಥರ್ಸ್ಡೇಸ್ ಕೂಡ ದರ್ಶನ ತುಂಬ ಲೇಟ್ ಅಂತೂ ಆಗೋದಿಲ್ಲ, ಮೇ ಬಿ ಒಂದು 10-15 ಮಿನಿಟ್ಸ್ ಒಳಗೆ ಆಗಿಬಿಡತ್ತೆ ದರ್ಶನ. ಸ್ಯಾಟರ್ಡೇ ಸಂಡೇ ಸ್ವಲ್ಪ ಜಾಸ್ತಿನೇ ಫ್ರೀ ಇರುತ್ತೆ, ಆರಾಮಾಗಿ ದರ್ಶನ ಮಾಡ್ಕೊಂಬರ್ಬೋದು. ಸ್ವಲ್ಪ ವಿಶಾಲವಾಗಿದೆ ಈ ದೇವಸ್ಥಾನ, ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಹೋದರೆ ಒಂಥರದ ನೆಮ್ಮದಿ ಆ್ಯಕ್ಚುಲಿ. ಆ್ಯಂಡ್ ಈ ದೇವಸ್ಥಾನ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರನೇ ಇರೋದು. ಸೊ ಹಾಗಾಗಿ ನಮಗೆ ಟೈಮ್ ಸಿಕ್ಕಿದಾಗ ಮಾತ್ರ ನಾವು ಹೋಗೋದು. ಇಲ್ಲಿ ನೋಡಿ, ಇದು ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಹೊರಗಡೆ ರಾಘವೇಂದ್ರ ಸ್ವಾಮಿಗಳಿಗೆ ತುಪ್ಪದಾರತಿ ಮಾಡ್ಬೋದು. ಥರ್ಸ್ಡೇಸ್ ಆ್ಯಕ್ಚುಲಿ ಕ್ರೌಡ್ ಇದ್ದೇ ಇರುತ್ತೆ. ಸೊ ಸಂಡೇಸ್ ಕೂಡ ತುಪ್ಪದಾರತಿ ಫೆಸಿಲಿಟಿ ಇರುತ್ತೆ, ಇಲ್ಲೇ ಇರುತ್ತೆ. ಟಿಕೆಟ್ಸ್ ತೊಗೊಂಡು ಅದಕ್ಕೆ ತುಪ್ಪದಾರತಿನೂ ಅವೈಲೇಬಲ್ ಇರುತ್ತೆ, ತೊಗೊಂಡು ಅಲ್ಲಿ ಬೆಳಗ್ಬೋದು. ಸೊ ಇಲ್ಲಿ ನೋಡಿ, ಇದು ರಥ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇದೆಲ್ಲ ಹೊರಗಡೆ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಪೇಂಟಿಂಗ್ ಕೆಲಸನೋ ಏನೋ ನಡೀತಾ ಇತ್ತು. ಸೊ ಹಿಂದೆಗಡೆ ಅದೆಲ್ಲ ಪಾಪ ಅವ್ರು ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ಇದು ಒಳಗಡೆ ದೇವಸ್ಥಾನ ಇದೆಯಲ್ಲ, ಅದೇ ಮಾಡೆಲ್ ಅದೇ ಥರ ಮಾಡಿ ಇಲ್ಲಿ ಇಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ.
ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ತುಪ್ಪದ ಆರತಿಯ ಕೌಂಟರ್ ಅದು. ಆ್ಯಂಡ್ ಹೊರಗಡೆ ಇದು ಈ ಥರ ಮಾಡಿದ್ದಾರೆ. ನಂಗಂತೂ ನೋಡಿ ತುಂಬ ಖುಷಿ ಆಯಿತು. Because previous ಆಗಿ ಬಂದಾಗ ಇಲ್ಲೆಲ್ಲ ಕಂಪ್ಲೀಟ್ ಟೂ ವೀಲರ್ ಪಾರ್ಕಿಂಗ್ಗೆ ಅಂತ ಬಿಟ್ಟಿದ್ರು. ಸೊ ಇವಾಗ ಪಾರ್ಕಿಂಗ್ ಒಂಚೂರು ಹಿಂದೆ ಮಾಡಿ ಇಲ್ಲಿ ನೋಡಿ ಈ ಥರ ಮಾಡಿದ್ದಾರೆ. ಮಧ್ಯ ರಾಘವೇಂದ್ರ ಸ್ವಾಮಿಗಳ ಇದಿದೆ, ಮೂರ್ತಿ ಇದೆ ಅಲ್ಲಿ. ನೈಟ್ ಇಲ್ಲಿ ಲೈಟ್ಸ್ ಎಲ್ಲ ಹಾಕ್ಬೋದು ಅನ್ಸುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಆವಾಗ. ಆ್ಯಕ್ಚುಲಿ ಇದು ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ನೋಡಿ ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ಸ್ಟ್ಯಾಚು ಇದೆ. ಸೊ ಹೋಪ್ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ರಾಘವೇಂದ್ರ ಸ್ವಾಮಿಗಳು ಇದೇ ಸನ್ನಿಧಾನನ ನಾನು ಪ್ರೀವಿಯಸ್ ವೀಡಿಯೋನಲ್ಲೂ ಒಂದು ಸಲ ಮಾಡಿದ್ದೀನಿ, ಬೇಕಾದ್ರೆ ಅದನ್ನು ಕೂಡ ಒಂದು ಸಲ ಹೋಗಿ ಚೆಕ್ಔಟ್ ಮಾಡ್ಬೋದು. Thank you so much for watching.